ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾವಿವತ್ತು ಪಾಪುಗೆ ಮುಡಿ ಕೊಡೋದಕ್ಕೆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಮನ್ದೇವ್ರಿಗೆ. ಸೊ ಫಸ್ಟ್ ಟೈಮ್ ಹೋಗ್ತಾ ಇರೋದು, ಹೇಗಿದೆ ಅಂತ ನೋಡಿಲ್ಲ ನಾನಿನ್ನು. ಆ್ಯಂಡ್ ತುಂಬ ಖುಷಿ ಇದೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದಕ್ಕೆ. ಆ್ಯಂಡ್ ಯಾ, ನೋಡೋಣ ಹೇಗೆ ಹೋಗುತ್ತೆ ಇವತ್ತಿನ ವ್ಲಾಗ್ ಅಂತ. ಆ್ಯಂಡ್ ಸಪೋರ್ಟ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ and like and share, comment ಮಾಡಿ. ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಪಾಪುಗೀಗ ರೆಡಿ ಮಾಡಬೇಕು, ಸ್ನಾನ ಮಾಡಿದ್ದಾಳೆ. ಆ್ಯಂಡ್ ನಾನು ಹಾಕಿರೋವಂಥ ನೆಕ್ ಪೀಸ್ ತುಂಬ ಚೆನ್ನಾಗಿದೆ. ಇದು ಮೀಶೋದಲ್ಲಿ ತೊಗೊಂಡಿರೋದು. ಇಯರಿಂಗ್ ಬರುತ್ತೆ ಆ್ಯಂಡ್ ನೆಕ್ ಪೀಸು ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಇದ್ರ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ. ಇದು ತಿರುಪತಿ ಪೆಂಡೆಂಟ್ ಬರುತ್ತೆ. ಸೊ ಇಯರಿಂಗ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಸೊ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ. ಆ್ಯಂಡ್ ರೆಡಿ ಆಗಿದ್ದೀವಿ. ಈಗ ಪಾಪಗೆ ರೆಡಿ ಮಾಡಬೇಕು. ನಮ್ಮ ಮನೆಯವರು ಅವ್ರ ಅಣ್ಣನ ಕರ್ಕೊಂಬರೋದಕ್ಕೆ ಹೋಗಿದ್ದಾರೆ. ಸೊ ಅವ್ರು ಬಂದ ತಕ್ಷಣ ಈಗ ಹೊರಡೋ ಅಂಥದ್ದು. ಈಗ ಪಾಪಗೆ ರೆಡಿ ಮಾಡ್ತೀನಿ, ಮತ್ತೆ ನಾನು ಆಮೇಲೆ ಸಿಗ್ತೀನಿ.
ಇಕ್ಕೇನೇನು ಉಂಗ್ರ ಎಲ್ಲಿ ಕೈಯಾಗೆಲ್ಲಮ್ಮ?
ಕೈ ಮುಗಿ ಹೋಗಪ್ಪ ಜೇಜಿ, ಕೈ ಮುಗಿ. ಅಲ್ಲ, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು ಪಾಪು. ಓ, ಕೈ ಮುಗಿ ಹೋಗು, ಕೈ ಮುಗಿ ಹೋಗಪ್ಪ. ಓ, ಕೈ ಮುಗಿ ಜೇಜಿಗೆ, ಕೈ ಮುಗಿ.
ಏ, ನಮ್ಮ ಅಕ್ಕ ತಂಗಿಯರ್ನೇ ನೋಡಂಗೈತಿ.
ಯಾರಪ್ಪ? ಬಾ ವಿದ್ಯೆ, ಅಲ್ಲಿಂದ ವಿದ್ಯೆ ಕಡೆ ನೋಡವ್ರ.
ಇಲ್ಲಿ ಇಲ್ಲಿ ಬರ.
ಹಿಡ್ಕ, ನಾನು ಬೆಳಕು.
ಮೂವರು ಬೆಳಗ್ಗೆ ಸಾಕು, ಅವಳು ಮೋಟಿ ಬೆಳಗ್ಗೆ ಸಾಕು.
ಬಾಪ, ಇಲ್ಲಿ ಬಾ, ಇಲ್ಲಿ ಬಾ. ಎಲ್ಲಿಗಡ?
ತಿರುಗು. ಸ್ವಾಮಿ ಕೇಳಿ ಎಲ್ಲಿಗೆ ಹೋಗು? ಒಳಗೆ ತಗೊಂಡು
ಏನ್ ಮಾಡಲ್ಲ.
ಕೊಡು ಮಂಜುನಾಥ್, ಬೆಳಗುತ್ತೆ ಬೆಳಗ ನೀನು.
ನಾನು ಬೆಳಬೇಕು, ಯಾರು ನಡ್ಕೊಳ್ತೀರಾ?
ಬೆಳಗಿದ್ರೆ ಐದು ಜನ ಬೆಳಗ್ಬೇಕು.
ಮತ್ತೀಗ
ಇರ್ಬೇಕು ಒಂದು ಸ್ವಲ್ಪ ಅದು.
ಒಳಗಡೆ ಹೋಗು.
ತಳ.
ಹಾಂ.
ಬಾಯ್ ಮಾಡು ಎಲ್ಲ, ಬಾಯ್ ಬಾಯ್.
ಬಾಯ್ ಪಾಪು.
ಪಾಪು ಬಾ.
ಓಕೆ ಗೈಸ್, ಇಲ್ಲಿ ಪಾಪುಗೆ ಬಟ್ಟೆ ತಗೊಳ್ತಾ ಇದ್ದೀವಿ. ಸೋದ್ರ ಮಾವಂಗೆ ನಾವು ಬಟ್ಟೆ ತರಬೇಕು, ಅವನು ಪಾಪುಗೆ ತರ್ತಾನೆ. ಸೊ ಇದು ಏನೋ ಶಾಸ್ತ್ರ ಇರುತ್ತಲ್ವ, ಸೊ ಅದನ್ನು ಪಾಲಿಸಲೇಬೇಕು. ಸೊ ಹಾಗಾಗಿ ನಾವು ಅವನಿಗೆ ಬಟ್ಟೆ ತರ್ತಾ ಇದ್ದೀವಿ, ಅವನು ಪಾಪುಗೆ ಬಟ್ಟೆ ಕೊಡಿಸ್ತಾ ಇದ್ದಾನೆ. ಆ್ಯಂಡ್ ನಾವು ಎಕ್ಸ್ಟ್ರಾ ಒಂದು ಜೊತೆ ಬಟ್ಟೆ ಕೊಡ್ಸೋಣ ಪಾಪುಗೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಇಲ್ಲಿ ಶಿರಲ್ಲೇನೇ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಹಿರಿಯೂರಲ್ಲಿ ತೊಗೊಳ್ಲಿಲ್ಲ, ತುಂಬ ಚೆನ್ನಾಗಿತ್ತು. ವೈನ್ ಕಲರ್ ತೊಗೊಂಡೆ ನಾನು ಪಾಪುಗೆ, ಪರ್ಪಲ್ ಕಲರು ಸಖತ್ತಾಗಿದೆ ಆ್ಯಂಡ್ ಡೀಸೆಂಟಾಗಿದೆ. ಆ್ಯಂಡ್ ಅದೆಲ್ಲ ಬಟ್ಟೆ ತೊಗೊಂಡು ಈಗ ಹೊರಟ್ವಿ. ನೋಡಬೇಕು ಪಾಪು ಯಾವ ಥರ ಕಾಣ್ತಾಳೆ ಅಂತ. ಹುಟ್ಟಿದ ಕಿಲ್ಗೂ ಅವಳಿಗೆ ಕೂದಲು ಫೇಸ್ ಅಂದರೆ ಹೇರ್ ಫೇಸ್ ನೋಡಿ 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 ಅಭ್ಯಾಸ ಆಗ್ಬಿಟ್ಟಿತ್ತು. ಇವಾಗ ಕೂದಲು ಇಲ್ಲದೆ ಇರೋ ಹಾಗೆ ಹೇಗೆ ಕಾಣ್ತಾಳೆ ಅನ್ನೋದೇ ಗೊತ್ತಿಲ್ಲ. ಆ್ಯಂಡ್ ಫೈನಲಿ ಮಂದೇವ್ರಿಗೆ ಬಂದ್ವಿ. ಇದು ರೊಳ್ಳೆ ಅಂತ, ಇದು ಫಸ್ಟ್ ಟೈಮ್ ಬಂದಿರೋದು. ಇದು ಯಾವ್ಯಾವ ಊರೋ ಬರುತ್ತಪ್ಪ ನನಗೆ ಅಷ್ಟು ಗೊತ್ತಿಲ್ಲ. ಸೊ ಫೈನಲಿ ಬಂದ್ವಿ. ಬಂದು ಈಗ ಪೂಜೆ ಐಟಮ್ ಏನೇನು ಬೇಕೋ ಎಲ್ಲ ತಗೊಳ್ತಾ ಇದ್ವಿ. ಆ್ಯಂಡ್ ಇಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ, ಟೆಂಪಲ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ವರ್ಷಕ್ಕೊಂದ್ಸಲ ಜಾತ್ರೆ ಕೂಡ ಆಗುತ್ತೆ. ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಇನ್ಮೇಲೆ ವರ್ಷ ವರ್ಷ ಜಾತ್ರೆಗೆ ಬರಬೇಕು ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿದೆ. ಆ್ಯಂಡ್ ಬಂದ ತಕ್ಷಣವೇ ಏನದು ಕಾಲು ತೊಳ್ಕೊಂಡು ಒಳಗಡೆ ಪೂಜೆ ಸಾಮಾನೆಲ್ಲ ತೊಗೊಂಡು ಒಳಗಡೆ ಹೊರಟ್ವಿ. ಆ್ಯಂಡ್ ನಮ್ಮ ಮನೆಯವ್ರು ವಿಚಾರಿಸ್ತಾಯಿದ್ರು ಎಲ್ಲಿ ಮುಡಿ ಕೊಡೋದು ಏನೋ ಎತ್ತ ಅಂತ ಎಲ್ಲ ಹೇಳ್ತಾಯಿದ್ರು. ಆ್ಯಂಡ್ ಇಲ್ಲಿ ಪಾಪು ನೋಡಿ ಫುಲ್ ಖುಷಿಯಾಗಿದ್ಲು. ಅವಳಿಗೆ ಎಲ್ರೂ ಜೊತೆಗೆ ಹೊರಗಡೆ ಬಂದರೆ ಖುಷಿಯಾಗಿ ಚೆನ್ನಾಗಿರ್ತಾಳೆ. ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ. ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಆಲ್ಸೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಓಕೆನಾ? ಆ್ಯಂಡ್ ಇವಾಗ ಪೂಜೆ ಸಾಮಾನು ಏನು ಬೇಕೋ ತಗೊಳ್ತಾ ಇದ್ದೀವಿ.
ಆ ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ. ಹಾಗೆ ರೊಳ್ಳೆ ದೇವಸ್ಥಾನಕ್ಕೆ ನಮ್ಮದು ಇದೇ ಮನೆದೇವರು ಅಂತ ಹೇಳ್ಬಿಟ್ಟು ಇನ್ಸ್ಟಾದಲ್ಲಿ ಪೋಸ್ಟ್ ಹಾಕಿದಾಗ ಒಂದಷ್ಟು ಜನ ಕಮೆಂಟ್ ಮಾಡಿದರು, ನಾವು ನಮ್ಮದೂ ರೊಳ್ಳೆ ನರಸಿಂಹಸ್ವಾಮಿ ಅಂತಲೇ ಮೇಡಮ್ ಅಂತ ಕಮೆಂಟ್ ಮಾಡಿದ್ರಿ. ತುಂಬ ಖುಷಿ ಆಯಿತು. ಆ್ಯಂಡ್ ಯಾ, ಕೊನೆವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಇನ್ನೊಂದೇನಪ್ಪ ಅಂದರೆ ನನ್ನ ಮೊಬೈಲು ಸಿಕ್ಕಾಪಟ್ಟೆ ಕೈ ಕೊಟ್ಬಿಡ್ತು, ಫುಲ್ ಹ್ಯಾಂಗ್ ಆಗ್ತಾಯಿದೆ, ಅದೇನಂತಲೇ ಗೊತ್ತಿಲ್ಲ. ಇದರಲ್ಲಿ ಫುಲ್ಲು ಸೌಂಡೆಲ್ಲ ಕಟ್ ಕಟ್ಟಾಗಿದೆ ಮತ್ತು ಮ್ಯೂಟ್ ಆಗಿದೆ, ಸರಿಯಾಗಿ ವೀಡಿಯೋಸೇ ಬಂದಿಲ್ಲ. ಫುಲ್ಲು ಏನದು ಸ್ಟೋರೇಜು ಜಾಸ್ತಿ ಆಗಿತ್ತೋ ಏನೋ ಗೊತ್ತಿಲ್ಲ. ಸ್ಟೋರೇಜ್ ಅಂತೂ ಫುಲ್ ಎಲ್ಲ ಡಿಲೀಟ್ ಮಾಡಿದ್ದೆ, ಬಟ್ ಎಲ್ಲ ಹ್ಯಾಂಗ್ ಆಗ್ತಾಯಿತ್ತು, ಯಾಕೆ ಹಿಂಗೆ ಆಗ್ತಿತ್ತು ಅಂತ ಗೊತ್ತಿಲ್ಲ. ಫಸ್ಟು ಒಂದು ಫೋನ್ ತಗೋಬೇಕು, ಒಳ್ಳೇದು ಫೋನು. ಆ್ಯಂಡ್ ಯಾ, ಕೊನೆವರೆಗೂ ನೋಡಿ ವೀಡಿಯೋನ.
ಹಾ.
ಇಲ್ಲ ನೋಡ್ರಿ ನೀವು.
ಸ್ವಲ್ಪ ಮುಂದಕ್ಕೆ ಹೋಗು, ಅವಾಗೆಲ್ಲ ಕವರ್ ಕಾಣ್ತಾರೆ.
ಇದ್ದ.
ಅವ್ರದೆಲ್ಲ ಕವರ್. ನೀನ್ ಹೋಗವ, ನೀನ್ ಹೋಗು. ಏ, ಹನುಮಂತನ ಜೊತೆಗೆ ಹೋಗ, ಹನುಮಂತನ ಜೊತೆಗೆ ಹೋಗ. ಅಲ್ಲೇ ಕೈ ಮುಕ್ಕೊಂಡು ನಿಂತ್ಕ, ಕೈ ಮುಕ್ಕೊಂಡು ನಿಂತ್ಕ. ಈ ಕಡೆ ಬರ ಮಂಜಪ್ಪ.
ಕಣೆ.
ಓಕೆ ಗೈಸ್, ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸಿಕ್ಕಾಪಟ್ಟೆ ನೆಮ್ಮದಿ ಅನ್ನಿಸ್ತು. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗೆ ಖುಷಿ ಆಯಿತು. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮುಡಿ ಕೊಡೋ ಶಾಸ್ತ್ರ ಮಾಡಬೇಕು. ಸೊ ಈ ದೇವಸ್ಥಾನದ ಮುಂದೆನೇ ಭೂತಪ್ಪನ ದೇವಸ್ಥಾನ ಇದೆ. ಇದೇ ದೇವಸ್ಥಾನ ಭೂತಪ್ಪನ ಗುಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ಮುಡಿ ಕೊಡೋರು ಬಂದು ತಲೆ ಮೇಲೆ ನೀರು ಹಾಕ್ಸ್ಕೊಂಡು ಹೋಗಬೇಕು. ನೀರು ಹಾಕ್ಸ್ಕೊಂಡು ಹೋದ್ಮೇಲೆ ಮುಡಿ ಕೊಡುವಂಥ ಶಾಸ್ತ್ರ. ಸೊ ಈಗ ಬಂದು ಭೂತಪ್ಪಂಗೆ ಪೂಜೆ ಮುಗಿಸ್ಕೊಂಡು ಈಗ ಪಾಪುಗೆ ಮುಡಿಗೆ ನೀರು ಹಾಕ್ಸ್ಕೊಂಡು ಹೋಗಬೇಕು. ಅದಾದಮೇಲೆ ಮುಡಿ ಕೊಡುವಂಥ ಶಾಸ್ತ್ರ ಇಲ್ಲಿ ಎಲ್ಲ ಆಯಿತು. ಮುಗಿಸ್ಕೊಂಡು ಬಂದ್ವಿ ದೇವಸ್ಥಾನದ ಹತ್ರ. ಸೊ ಈಗ ದೇವರಿಗೆ ಮುಡಿ ಕೊಟ್ಟಿದ್ದು ತುಂಬ ಖುಷಿ ಅನ್ನಿಸ್ತು. ಆ್ಯಂಡ್ ಪಾಪು ಕೂಡ ತುಂಬ ಖುಷಿಯಾಗಿದ್ಲು. ಸೊ ನೋಡಬೇಕು ನೀವು, ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ ಅವಳ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಆ್ಯಂಡ್ ಯಾ, ಕೊನೆವರೆಗೂ ವೀಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿದರೆ ನಿಮಗೆ ಇವತ್ತಿನ ಕಂಟೆಂಟ್ ಆಗಿರ್ಬೋದು, ಇವತ್ತಿನ ವಿಷಯ ಆಗಿರ್ಬೋದು ತಿಳಿಯುತ್ತೆ. ಅದಕ್ಕೋಸ್ಕರ.
ಸೋದ್ರ ಮಾಮಂಗೆ ಮಾಡ್ಬೇಕು.
ಕೊಟ್ಬಿಡೋಕೆ ಹೋಗ್ತಾ ಇದೀನಿ.
ಸುದೀಪ್ ಮಾಡ್ಬೇಕಾಗಿತ್ತು.
ಬಿಡು ಬಿಡು.
ಇನ್ಯಾತಾಯ್ತು ಆಗೋದಷ್ಟೇ.
ಹಿಡ್ಕ. ನೀನು ಹಿಡ್ಕೋಬೇಕು.
ಕಟ್ ಮಾಡೋಣ.
ಹಾಂ, ಕಟ್ ಮಾಡು.
ಮುಂದಕ್ಕೆ ಹೋಗಾಕ ಹಿಂದೆ ಯಾವ್ದು ಫೋಟೋ ತೆಗಿಬೇಕು?
ಗೋವಿಂದ ಅನ್ಕೊಂಡ್ ಕಟ್ ಮಾಡು. ಸ್ವಾಮಿ ಕಣ್ಣು.
ಹಾಂ, ಜಡೆ ಹಾಕ್ತೀನಿ ಅಷ್ಟೇ, ಇನ್ನೇನು ಮಾಡೋದು? ಹ್ಞೂ.
ಎಲೆ ಅಡಿಕೆ ತರ್ಲಿಲ್ವಾ ಎಲ್ಲ?
ಸರಿ, ಜಡೆ ಹಾಕ್ಲಿ ಹೋಗ್.
ಮೈ ಮೇಲೆ ಬೀಳಲ್ಲ.
ಬೀಳ್ತವೆ.
ಅವ್ರು ಒಳ್ಳೆ ಅನ್ಬೇಕಲ್ಲಿ.
ಫಾದರ್ ಮಾವ ಇಟ್ಕೊಬೋದು.
ಓಕೆ ಗೈಸ್, ನೋಡಿದ್ರಲ್ಲ ಪಾಪು ಹೇಗೆ ಕೂತ್ಕೊಂಡಿದ್ದಾಳೆ ಅಂತ. ಕೂತ್ಕೊಂಡಿರೋದಕ್ಕೆ ರೀಸನ್ ಏನಪ್ಪ ಅಂದರೆ ಮೊಬೈಲು. ನಮ್ಮ ಮನೆಯವರು ಮೊಬೈಲ್ ಕೊಟ್ಟಿರೋದಕ್ಕೆ, ಗೊಂಬೆ ಚಿಂಟು ಹಾಕ್ಕೊಟ್ಟಿರೋದಕ್ಕೆ ನನ್ನ ಮಗಳು ನೋಡಿಕೊಂಡು ಆರಾಮಾಗಿ ಕುಂತಿದ್ದಾಳೆ. ಮೇ ಬಿ ಅವಳಿಗೆ ಮಸಾಜ್ ಆಗ್ತಿತ್ತು ಅನಿಸುತ್ತೆ ತಲೆಗೆ. ಸೊ ಹಾಗಾಗಿ ಆರಾಮಾಗಿ ಕೂತ್ಕೊಂಡಿದ್ಲು. ಒಂದು 5 ನಿಮಿಷದಷ್ಟೊತ್ತಿಗೆ ಮಾಡಿಬಿಟ್ರು. ತುಂಬ ಚೆನ್ನಾಗಿ ಕೂದಲೆಲ್ಲ ನೀಟಾಗಿ ಚೆನ್ನಾಗಿ ಮಾಡಿಕೊಟ್ರು ಅಂಕಲ್ಲು. ಸೊ ಆ್ಯಂಡ್ ಅವಳು ಕೂಡ ಅಳ್ಳಿಲ್ಲ. ಆಮೇಲೆ ಲಾಸ್ಟಲ್ಲಿ ತಲೆ ಮೇಲೆ ಕೈ ಇಟ್ಕೊಂಡು ಆ ಅಂತ ಅಂದ್ಲು. ಅದಾದಮೇಲೆ ಆರಾಮಾಗಿದ್ಲು. ಆಮೇಲೆ ಅಗ್ಲಗ್ಲ ಮಿರರ್ ನೋಡ್ಕೊಳ್ತಾ ಇದ್ಲು ಕಾರಲ್ಲಿ. ಕೂದಲು ಎಲ್ಲಪ್ಪ ಅಪ್ಪಾಜಿ, ಕೂದಲೆಲ್ಲಿ ಅಂತಿದ್ಲು. ಆಮೇಲೆ ನನ್ನ ಕೇಳ್ತಿದ್ಲು. ಆಮೇಲೆ ಯಾರು ಮಾಡಿಸಿದ್ದು, ಯಾರು ಮಾಡಿಸಿದ್ದು ಅಂತಂದ್ಲು. ಮಾಮ ಅಂದಿದ್ದಕ್ಕೆ ಹನುಮಂತನ ಮಾಮನ ಅಂತ ಅಂತಿದ್ಲು. ಸೊ ಖುಷಿ ಆಯಿತು ಒಂಥರ. ಜಾಸ್ತಿ ಹಠ ಮಾಡಲಿಲ್ಲ, ಆರಾಮಾಗಿದ್ಲು. ಇನ್ನೊಂದೇನಪ್ಪ ಅಂದರೆ, ಮುಡಿ ಕೊಟ್ಟಿದ್ದ ದಿನವೇ ಆವತ್ತಿಂದ ಸ್ವಲ್ಪ ಹಠ ಫುಲ್ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಮಿಕ್ಕಿದ ಟೈಮಲ್ಲೆಲ್ಲ ಹೆವಿ ಟಾರ್ಚರ್ ಕೊಡೋಳು ನಮಗೆ. ಆ ಮುಡಿ ಕೊಟ್ಟಿದ್ದ ದಿನ ಅಂತೂ ಸಿಕ್ಕಾಪಟ್ಟೆ ಸೈಲೆಂಟಾಗಿದ್ಲು. ಅದೊಂದು ಖುಷಿ ಆಯಿತು. ಅದೇ ಥರ ಇರಲಪ್ಪ ಅಂತ ದೇವರಲ್ಲಿ ಬೇಡಿಕೊಂಡೆ. ಆ್ಯಂಡ್ ಇಲ್ಲಿ ನಮ್ಮ ಮಾವ ಏನೋ ಕಾಲೆಳಿತಾ ಇದ್ದ. ಇಲ್ಲಿ ಪಾಪು ಕೂಡ ಆರಾಮಾಗಿ ಮೊಬೈಲ್ ಯೂಟ್ಯೂಬಲ್ಲಿ ಮೊಬೈಲ್ ನೋಡಿಕೊಂಡು, ಯೂಟ್ಯೂಬ್ ನೋಡಿಕೊಂಡು ಆರಾಮಾಗಿ ಕೂತ್ಕೊಂಡಿದ್ಲು. ಅವ್ರ ಮಾವನ ತೊಡೆ ಮೇಲೆ ಕೂತ್ಕೊಂಡಿದ್ಲು. ಆ್ಯಂಡ್ ಫೈನಲಿ ಆಯಿತು. ಅಂಥ ಚಂದವಾಗಿರೋ ಕೂದಲನ್ನ ಎಲ್ಲ ಇದು ಮಾಡಿಬಿಟ್ರಲ್ಲ ಅಂತ ಬೇಜಾರಾಗ್ತಾಯಿತ್ತು. ಸೊ ಅವ್ರಿಗೆ ಕೇಳಿದೆ ಕೂದಲು ಕೊಡಿ ಅಂತ. ಹಂಗೆಲ್ಲ ಕೊಡಬಾರ್ದಮ್ಮ ಅಂತ ಹೇಳ್ತಾಯಿದ್ರು. ಸೊ ನಮ್ಮಮ್ಮನೂ ಅದು ತಗೊಂಬ ಚೌಲಿ ಕೂದಲು ಹಾಕ್ಕೊಡ್ತೀನಿ ಅಂತಿದ್ದು ನಮ್ಮಮ್ಮ. ಕೊಟ್ಟಿರೋದೇ ಮುಡಿ ಬಿಟ್ಟಿರೋದೇ ಪಾಪು ದೇವ್ರಿಗೋಸ್ಕರ, ಬಟ್ ಅದನ್ನು ಕೂದಲು ತಗೊಂಡು ಬಂದರೆ ಏನು ಪ್ರಯೋಜನ? ಸೊ ಇವಾಗ ನನ್ನ ಮಗಳ ರಿಯಾಕ್ಷನ್ ನೋಡಿ ಹೇಗಿರುತ್ತೆ ಅಂತ. ಆ್ಯಂಡ್ ಈಗ ಮುಡಿ ಕೊಟ್ಟಾದಮೇಲೆ ಯಾವ ಥರ ಇದ್ದಾಳೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಯಿತು ದೇವ್ರಿಗೆ ಮುಡಿ ಕೊಟ್ಟಿದ್ದು. 3 ವರ್ಷಕ್ಕೆ ಕೊಡ್ತೀವಿ ಅಂತ ನಾವು ಕೈ ಮುಕ್ಕೊಂಡಿದ್ವಿ. ಸೊ 3 ವರ್ಷಕ್ಕೆ ಅಂದರೆ ಮಾರ್ಚ್ 11 ಬಂದರೆ 3 ತುಂಬಿ 4 ಬೀಳುತ್ತೆ. ಸೊ 3 ವರ್ಷದ ಒಳಗಡೆನೆ ಬಂದು ಮುಡಿ ಕೊಡ್ತೀವಿ ಅಂತ ಕೈ ಮುಕ್ಕೊಂಡಿದ್ವಿ. ಸೊ ಫೈನಲಿ ಆ ಕೆಲಸನೂ ಆಯಿತು. ಪೆಂಡಿಂಗ್ ಇತ್ತು ಇದು. ಸೊ ಆ ಕೆಲಸನೂ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ನಾವು ಮಂದೇವ್ರಿಗೆ ಹೋಗಿದ್ದು, ನಮ್ಮ ಮನೆಯವ್ರ ಮಂದೇವ್ರಿಗೆ. ಸೊ ಅದೊಂದು ಖುಷಿ ವಿಷಯ. ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ ಚೆನ್ನಾಗಿತ್ತು. ಮತ್ತು ದೇವ್ರ ಪ್ರಸಾದ ಮಾತ್ರ ಅದ್ಭುತವಾಗಿತ್ತು. ತುಂಬ ಚೆನ್ನಾಗಿತ್ತು. ಎಕ್ಸ್ಪೀರಿಯೆನ್ಸ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ಫ್ಯಾಮಿಲಿ ಎಲ್ಲ ಹೋಗಿ ಬಂದಿದ್ದು ಕೂಡ ಖುಷಿ ಆಯಿತು. ಆ್ಯಂಡ್ ನಿಮ್ಮ ಮನೆದೇವ್ರು ಯಾವುದು ಅನ್ನೋದು ಕೂಡ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ತಿಳಿಸಿ, ನಾನು ತಿಳ್ಕೊಳ್ತೀನಿ. ಹಾಗೆ ಈಗ ಪಾಪುಗೆ ಎಲ್ಲ ಮುಡಿ ಕೊಟ್ಟಿದ್ದಾಯಿತು. ಈಗ ಸ್ನಾನ ಮಾಡಿಸೋದು ನೆಕ್ಸ್ಟು ಪ್ರಾಸೆಸ್. ಸೊ ಕೊನೆವರೆಗೂ ವಿಡಿಯೋ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿ, ಓಕೆನಾ? ಪಾಪು ರಿಯಾಕ್ಷನ್ ನೋಡಿ ಇವಾಗ ಹೇಗೆ ಕೊಡ್ತಾಳೆ ಅಂತ.
ಕೇಳ್ತಾ ನೀವೇನೆ ಬಟ್ಟೆ.
<laughs>
ಬೋಟಿ
ನೋಡಿ ಫುಲ್ ಖುಷಿ ಆಯಿತು ನಮಗಂತೂ. ಹಾಗೆ ನಮ್ಮ ಮನೆಯವ್ರು ಇಲ್ಲಿ ಕೆನ್ನೆ ಮೇಲೆ ಸ್ವಲ್ಪ ಇದೆ ತೆಗೀರಿ ಅಂತಿದ್ರು. ಅದಕ್ಕೆ ಅವ್ರ ಅಣ್ಣ ಬೈತಿತ್ತು, ಕೆನ್ನೆ ಮೇಲೆ ಯಾರಾದರೂ ತೆಗಿತಾರ ಕೂದಲು, ಇರಲಿ ಪರವಾಗಿಲ್ಲ ಬಿಡು ಅಂತ ಅಂದ್ಕೊಂಡು. ಅದಾದಮೇಲೆ ಪಾಪುಗೆ ಅಲ್ಲೇ ದೇವಸ್ಥಾನದ ಹತ್ರ ನೀರು ಬರ್ತಾಯಿತ್ತು, ಬೆಚ್ಚಗಿತ್ತು ನೀರು, ಓಕೆನಾ. ಸರಿ ಅಂತ ಸ್ನಾನ ಮಾಡಿಕೊಂಡು ಇವಾಗ ಅವಳಿಗೆ ಹೊಸ ಬಟ್ಟೆ ಹಾಕೋ ಅಂಥದ್ದು. ಫುಲ್ ಖುಷಿ ಆಯಿತು ನಮಗಂತೂ ಪಾಪು ಬೋಡ ಆಗಿದ್ದು. ಸೊ ಈಗ ನಾವು ಬಟ್ಟೆ ತೊಗೊಂಬಂದಿದ್ದು, ಅವಳಿಗೆ ಬಟ್ಟೆ ಹಾಕಿದ್ವಿ. ಅವ್ರ ಮಾವ ತಂದಿದ್ದು ಬೆಳಗ್ಗೆನೇ ಹಾಕೊಂಬಿಟ್ಲು ಅವಳು.
ಇಲ್ಲಿ ನೋಡಿ ಗೈಸ್,
ಬಾಡಿ ನೋಡಿ.
ಅವ್ರಿಗೆ ಹಾಯ್ ಮಾಡು, ಹಾಯ್ ಗೈಸ್ ಅಲ್ಲ.
ಕೊಡ್ಸ ಹೋಗಿ.
ಬಟ್ಟೆ ಎಲ್ಲ ಚೆಲ್ಕೊಂತಾರೆ.
ಸುಮ್ಮನೆ ಮತ್ತೆ ಹಿಂಗೆ.
ಏ ಪೈಪ್ ಕೊಡ್ತಾರೆ, ಹೇಳಿ ಕುಡಿತಾಳೆ.
ನನ್ನ ಮಗ ಜಾಣ.
ಓಲೇ ನೀನಲ್ಲೇ. ಹೋಗ್ರಿ ಹೋಗ್ರಿ.
ಬಡಿ ಬಡಿ ನನ್ನ ನಡಿಲಿ ದಡಮ್ಮ ನೋಡ.
ಹಾ.
ಬಂದು ಆಮೇಲೆ ಕುಡಿತಾರೆ.
ಏನು ಬೋಡಿ ಆಗಿದ್ಯಾ?
ಏ ತಡಿ ಅಲ್ಲೇ.
ಅಯ್ಯೋ, ಬೋಡಿ ಆಗಿದ್ಯಾ?
ನೋಡ ಅಲ್ಲೇ. ನೋಡಿ ಇಷ್ಟ ಅಪ್ಪಾಜಿ ಕುಡಿ.
ನಂಗೊಂದಮ್ಮ.
ಅಪ್ಪ ಕುಡಿ.
ಏನಮ್ಮ? ಹಾ, ನಿಂಗೂ ಒಂದು.
ನಂಗೊಂದು.
ನೀನು ಡ್ರೆಸ್ ಹಾಕಕ್ಕಿಂತ ಮುಂಚೆನೆ ಕುಡ್ದಿದ್ರೆ ಚೆನ್ನಾಗಿರ್ತಿತ್ತು.
ಇಟ್ಕೊಂಡ್ ಕುಡಿ.
ನಂಗೊಂದು.
ಚೆನ್ನಾಗಿದ್ದಾರೆ.
ಇಬ್ರು ಮಾಡ್ಕೊ. ಇಬ್ರು ಮಾಡ್ಕೊ.
ಪಾಪು.
ಮಮ್ಮ ತಿನ್ನು.
ಉಣ್ಸ ಅವಳಿಗೆ.
ಪಾಪು ಇಲ್ಲಿ.
ಅದು ಹಾಕಿ, ಚೆನ್ನಾಗಿಲ್ಲ.
ಇಲ್ಲಿ ಇಲ್ಲಿ. ಏ ಇರ್ಲಿ ಬಿಡಪ್ಪ, ಇರ್ಲಿ ಇರ್ಲಿ.
ನೋಡ್ತಾಳಂತೆ.
ಏನ್ ನೋಡೋದ್ ಬೇಡ, ಸುಮ್ಮನೆ ಕಿತ್ತಾಕಂತಾಳ ಅವಳು. ಇವ್ರಿಗೆ ಹೇಳು, ಇವ್ರಿಗೆ ಬೋರ್ಡ್ ಆಗಿದ್ದೀನಿ ಅಂತ ಹೇಳು.
ಊಟ ಆಗ್ಲಿ ತಡಿ. ಮುಂದಕ್ಕೆ ಬಿದ್ದಿಯಲೇ ಸರಿ ಕೆಳಕಿಳಿಸ್ನಿ. ಬಾರಮ್ಮ ಕೆಳಕಿಳಿಸ್ನಿ. ಅವ್ರು ಬುರು ಕೆಳಕಿಳಿಸ್ನಿ ಬಾರಮ್ಮ.
ಏ, ನಾನಿಲ್ಲ.
ಹಾಯ್ ಪಾಪು. ಗೈಸ್, ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನು ಊರಿಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈಗ ನಮ್ಮ ಸ್ವಂತ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವ್ರ ಊರಿಗೆ. ಸ್ವಂತ ಊರು ಬಂದು ಚಿರುಪ್ತಳ್ಳಿ, ಅಂದರೆ ಅವರಪ್ಪರೂರು. ಪ್ರೆಸೆಂಟ್ ಇರೋದು ಚಿಲ್ಲಳ್ಳಿ, ಅಂದರೆ ಅವರ ಅಮ್ಮನೂರಲ್ಲಿ ಇರೋದು. ಸೊ ಇವಾಗ ಚಿರುಪ್ತಳ್ಳಿಗೆ ಹೋಗ್ತಾ ಇದ್ವಿ. ನಮ್ಮ ಮಾವಂಗೆ ಹುಷಾರಿಲ್ಲ, ಸೊ ಹಾಗಾಗಿ. ಚೆನ್ನಾಗಾಯ್ತು ಮನೆ.
ಏನ್ ಚೆನ್ನಾಗೈತಮ್ಮಗ ನೋಡಮ್ಮ.
ಸಾಕು, ನೆಮ್ಮದಿಯಾಗೈತೆ.
ನೆಮ್ಮದಿ.
ಹಾಂ.
ಮಳೆಗಾಲದಾಗ ಅದು ಬಿದ್ದೋಗ್ಬಿಡ್ತಲ್ಲ, ಜಲ್ದಿ ಕಟ್ಟಿಸ್ಬಿಟ್ಟಿದ್ನ. ಶೀಟ್ ಹಾಕ್ಸ್ಬಿಡ.
ಯಾತನ ಚಿತ್ರಾನ್ನ ನಾನು ಮಾಡಿ.
ಏನು ಬೇಡತ್ತೆ, ಊಟ ಅಲ್ಲಿ ಪ್ರಸಾದ ಮಾಡ್ಕೊಂಬಂದ್ವಿ.
ಟೀ ಏನ ಮಾಡ್ತೀನಿ, ಹಾಲ್ ತರ ಹೋಗಿ. ಎಲ್ಲಾರ್ಗು ಚೆನ್ನಾಗಲ್ಲ ಕಣಮ್ಮ.
ನೆಗಡೆ ದುಗುಡೆ ಅವೆಲ್ಲ.
ತಲೆನೋವು, ಜ್ವರ. ನಿಮ್ಮ ಮಾಮ ಬೇರೆ, ನಿಮ್ಮ ಮಾಮನ್ ಮಾಮೂಲ್ ಬಿಡು.
ಆದ್ರೂ ಇನ್ನ ಗಟ್ಟಿ ಮುಟ್ಟಕ್ ಚೆನ್ನಾಗೈತೆ ನನ್ನ ಮಾಮ.
ಇನ್ನೂ ಚೆನ್ನಾಗಿರ್ತಿದ್ದೆ ನಮ್ಗೆ ಇದಾಕಿದ್ರೆ ಇನ್ನೂ ಚೆನ್ನಾಗಿರ್ತಿದ್ದೆ. ಆಪ್ರೇಷನ್ ಮಾಡಿಬಿಟ್ರಲ್ಲ, ಭಾರಿ ತಗೊಳಂಗಾಯ್ತು. ದಿನ 12 ಮಾತ್ರೆ ನುಂಗ್ಬೇಕು ಡೈಲಿ.
ನಿನ್ನೆ ಹೋದ್ರು ಅವ್ನ್ ಕುಮಾರ್ಗೂ ಜ್ವರ ಅಂದ್ರೆ ಜ್ವರ ಕಣಮ್ಮ.
ಜ್ವರ.
ಇಲ್ಲಿ ಗೇಟಿಗೆ ತೋರ್ಸಿದ್ವಿ, ಸಖತ್ ಜ್ವರ ಇದಾವೆ, ಇಂಜೆಕ್ಷನ್ ಕೊಡಲ್ಲ ಅಂದ್ರು.
ಅಪ್ಪ ಐತಲ್ಲ ಆಡ್ತು.
ಬಾರಮ್ಮ ಇಲ್ಲಿ.
ಓಕೆ ಗೈಸ್, ಈಗ ನೋಡಿದ್ರಲ್ಲ ಮನೆ, ಇದು ನಮ್ಮ ಮಾವಾರ್ದು, ಅಂದರೆ ನಮ್ಮ ಮನೆಯವ್ರ ಅಪ್ಪರ್ದು. ಇವರು ಇಬ್ಬರು ಅಣ್ಣ ತಮ್ಮಗಳು, ನಮ್ಮ ಮನೆಯವರು ಅಪ್ಪರು ಇಬ್ಬರು ಅಣ್ಣ ತಮ್ಮಗಳು. ಸೊ ಈ ಮನೆ ಬಿದ್ದೋಗ್ಬಿಟ್ಟಿದೆ, ಇವಾಗ ಮನೆ ಕಟ್ಟಿಸ್ಬೇಕು. ಸೊ ಇಬ್ರಿಗೂ ಭಾಗ ಆಗಬೇಕಂತೆ. ಸೊ ಹಾಗಾಗಿ ಇನ್ನೂ ಮನೆ ಕಟ್ಕೊಂಡಿಲ್ಲ. ಆ್ಯಂಡ್ ಇದು ದೇವಸ್ಥಾನ, ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನ ಇಲ್ಲಿರೋದು. ಆ್ಯಕ್ಚುಲಿ ಇಲ್ಲಿಗೆ ಬರಬೇಕಿತ್ತು ನಾವು, ಬಟ್ ಇಲ್ಲಿ ಏನೋ ಅಂಟು ಮುಂಟಾಗಿದೆ, ಯಾರೋ ತೀರ್ಕೊಂಡು ಹೋಗಿದ್ದಾರಂತೆ. ಸೊ ಹಾಗಾಗಿ ಇಲ್ಲಿ ಬೇಡ, ಪೂಜಾರು ಕೂಡ ಪೂಜೆ ಮಾಡಲ್ಲ ಅಂತಂದರು. ಅದಕ್ಕೆ ನಾವು ಡೈರೆಕ್ಟಾಗಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ರೊಳ್ಳೆಗೆ ಹೋಗಿದ್ವಿ. ಆ್ಯಕ್ಚುಲಿ ಹೋಗಿದ್ದು ಒಳ್ಳೇದಾಯಿತು. ಇಲ್ಲಿ ಹೊರ್ಗಡೆನೇ ಪೂಜೆ ಮಾಡ್ಕೋಬೇಕಿತ್ತು, ಅದೆಲ್ಲ ಭಾರಿ ಹಿಂಸೆ ಆಗ್ತಾಯಿತ್ತು. ಅಲ್ಲಿ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಮ್ಮ ಮಾವರು ಇಲ್ಲೇ ಬನ್ನಿರಿ ಅಂತಂದರು. ಇಲ್ಲ, ನಾವು ಅಲ್ಲೇ ಡೈರೆಕ್ಟಾಗಿ ಅಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಬರ್ತೀವಿ ಅಂತ ಹೇಳಿ ನಾವು ಪೂಜೆ ಮಾಡಿಸ್ಕೊಂಡು ಪಾಪುಗೆ ಮುಡಿ ಕೊಟ್ಟು ಈಗ ಚಿರುಪ್ತಳ್ಳಿಗೆ ಬಂದು ನಮ್ಮ ಮಾವ ಅವರು ಇದ್ದಾರಲ್ಲ, ಅವ್ರಿಗೆ ಹುಷಾರಿರಲಿಲ್ಲ. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ ಊರಿಗೆ. ಆ್ಯಂಡ್ ಈಗ ಚಿಲ್ಲಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಾವು ಹಿರಿಯೂರ್ಗೆ ಹೋಗಬೇಕು. ಇವ್ರನ್ನ ನಮ್ಮ ಮಾವರನ್ನ, ನಮ್ಮ ಅಕ್ಕರನ್ನ, ಸುಧಮ್ಮರನ್ನ ಬಿಟ್ಟು ಮನೆಗೆ ನಾವು ಇವಾಗ ಹಿರಿಯೂರ್ಗೆ ಹೋಗೋ ಅಂಥದ್ದು. ಆ್ಯಂಡ್ ಯಾ, ಕೊನೆವರೆಗೂ ವೀಡಿಯೋ ನೋಡಿ.
ಅತ್ತೆ ಬಾಯ್, ಮಾಮ ಬಾಯ್.
ಹಾಂ.
ಪಾಪ ಅಲ್ಲಿ ನೋಡು.
ಹೋಗ್ ಬಂದೆ ಪ್ರೇಯರ್ಗೆ.
ಓಕೆ, ಈಗ ಮನೆಗೆ ಬಂದ್ವಿ, ಚಿಲ್ಲಳಿಗೆ ಬಂದ್ವಿ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ಈಗ ಹೊರಟ್ವಿ ಮತ್ತು ಹಿರಿಯೂರಿಗೆ. ನಮ್ಮ ಸುಧಮ್ಮ ಬದನೆಕಾಯಿ ಬಿಟ್ಟಿದ್ದಾವೆ, ಕಿತ್ಕೊಂಡು ಹೋಗು, ಎಣ್ಣೆಗಾಯಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂತು ಅದಕ್ಕೆ ಕಿತ್ಕೊಡ್ತಾ ಇದ್ದೆ. ಯಾವಾಗ್ಲೂ ಫ್ರೆಶ್ಶಾಗೆ, ನಾವು ಯಾವಾಗ ಊರಿಗೆ ಬಂದ್ರೂ ಫ್ರೆಶ್ಶಾಗೆ ಬದನೆಕಾಯಿ ಸಿಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಮಾಡೋದ್ರಿಂದ. ಆ್ಯಂಡ್ ಈಗ ಊರಿಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಈ ವಿಡಿಯೋ ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮಗೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇಲ್ಲಿ ನನ್ನ ಮಗಳು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಮಗಳು ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಮನೆಗೆ ಹೊರಡುವಂಥದ್ದು.
ಪಾಪ.
ಯಾರ ಬೋಳ ಮಾಡಿಸಿದ್ದ? ಎಷ್ಟು ಸುಧಾರಿಸ್ಬೇಕು ಅಂದ್ಕೊಂಡಿದ್ದೆ, ಸುಮ್ಮನೆ ಆಗ್ಬಿಡಿ ಒಳ್ಳೆ.
ಅಪ್ಪ ಬಿಡಪ್ಪ, ಫೋನ್ ಮಾಡ್ಕೊಂಡೆ ನಾನು. ಹಿಂದೆ ಹಿಂಗೆ ಹಿಂಗೆ.
ಓಕೆ ಗೈಸ್, ಫೈನಲಿ ಮನೆಗೆ ಬಂದ್ವಿ. ಆಮೇಲೆ ದೇವ್ರ ಫೋಟೋ ಇಟ್ಬಿಟ್ಟು, ನರಸಿಂಹಸ್ವಾಮಿದು ದೇವ್ರ ಫೋಟೋ ಇಟ್ಟು ಈಗ ದೀಪ ಹಚ್ಚಿದ್ದೀನಿ. ಮನ್ಸಿಗೆ ಒಂಥರ ಸಮಾಧಾನ ಆಯಿತು. ಇಲ್ಲಿ ಪಾಪು ಬರ್ತಾನೆ ಐಸ್ ಕ್ರೀಮ್ ಕೊಡಿಸ್ಕೊಂಡು ಬಂದ್ಲು. ಸಿಕ್ಕಾಪಟ್ಟೆ ಇಷ್ಟ ಐಸ್ ಕ್ರೀಮ್ ಅಂದರೆ. ಅವ್ರ ಅಪ್ಪನ ಹತ್ರ ಕೊಡಿಸ್ಕೊಂಡು ಡೈಲಿ ಡೈಲಿ ಅವರಪ್ಪ ಇದೊಂದು ರೂಢಿ ಮಾಡಿಬಿಟ್ಟಿದ್ದಾರೆ. ಮೊಬೈಲ್ ಕೊಡೋದೊಂದು, ಐಸ್ ಕ್ರೀಮ್ ಕೊಡಿಸೋದೊಂದು, ಇವೆರಡು ರೂಢಿ ಮಾಡಿಬಿಟ್ಟಿದ್ದಾರೆ. ಅದು ಯಾವಾಗ ಕಂಟ್ರೋಲ್ ಆಗುತ್ತಂತ ಗೊತ್ತಿಲ್ಲ. ನನಗಿಬ್ರೂ ಮಾತೇ ಕೇಳೋದಿಲ್ಲ. ಇವರಿಬ್ರಿಗೂ ಹೆಂಗೆ ಏನು ಹೇಳೋದು ಅಂತಲೂ ಗೊತ್ತಾಗೋದಿಲ್ಲ. ಕೆಲವು ಟೈಮ್ ಇದೇ ವಿಷಯಕ್ಕೆ ಚೆನ್ನಾಗಿ ಜಗಳನೂ ಮಾಡ್ತೀನಿ. ಆದ್ರೂ ತಂದೆ ಮಗಳು ಒಂದು ಯಾವಾಗ್ಲೂ ಈ ಐಸ್ ಕ್ರೀಮ್ ವಿಷಯದಲ್ಲಿ, ಮೊಬೈಲ್ ವಿಷಯದಲ್ಲಿ. ಸೊ ಏನು ಮಾಡೋದಕ್ಕಾಗಲ್ಲ. ಆ್ಯಂಡ್ ಪೂಜೆ ಆಯಿತು. ದೇವ್ರ ಫೋಟೋ ಇಟ್ಟೆ, ಮನೆಗೆ ಇಟ್ಬಿಟ್ಟು ದೇವ್ರ ಮನೇಲಿ ಇಟ್ಟು ದೀಪ ಹಚ್ಚಿದೆ. ತುಂಬ ಖುಷಿ ಆಯಿತು. ಪೂಜೆ ಆಯಿತು. ಅಮ್ಮ ಬರೋ ಅಷ್ಟರಲ್ಲಿ ಬೇಳೆ ಸಾರು, ರೈಸ್ ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿದರು. ಸೊ ಊಟ ಮಾಡಿಕೊಂಡು ಇವತ್ತಿನ ವ್ಲಾಗ್ ಇವತ್ತಿಗೆ ಎಂಡ್ ಮಾಡಿದೆ.